ನೋಟಿಸ್ಗೆ ಉತ್ತರ ನೀಡಲ್ಲ ಎನ್ನುತ್ತಲೇ ಉತ್ತರ ನೀಡಿದ್ದಾರೆ ಬಂಡಾಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಈ ಹಿಂದೆ ಅವರು 72 ಗಂಟೆ ಒಳಗಡೆ ನೀವು ಇದಕ್ಕೆ ಉತ್ತರ ಕೊಡಬೇಕು ಅಂತ ಏನು showcause notice ಬಂದಿತ್ತು ಶಿಸ್ತು ಸಮಿತಿಯಿಂದ, ಬಿಜೆಪಿಯ ಶಿಸ್ತು ಸಮಿತಿಯಿಂದ. ಅದರಲ್ಲೇನಿದೆ ಬಿಡ್ರಿ ಉತ್ತರ ಕೊಡೋಕೆ ಅಂತ ಹೇಳಿದ್ರಲ್ವ. ಈಗ ಇದೇ ಯತ್ನಾಳು ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಂಥ 100 ನೋಟಿಸ್ ಬಂದರೂ ಜಗ್ಗಲ್ಲ ಬಗ್ಗಲ್ಲ ಅಂತ ಹೇಳಿದ್ರು. ಬಿಜೆಪಿ ಕೇಂದ್ರೀಯ ಶಿಸ್ತು ಸಮಿತಿಯ ನೋಟಿಸ್ಗೆ ಯತ್ನಾಳ್ ಉತ್ತರಿಸಿದ್ದಾರೆ. ಒಟ್ಟು 9 ಪುಟಗಳಷ್ಟು ಉತ್ತರ ಕೊಟ್ಟಿದ್ದಾರೆ ಬಿಜೆಪಿಯ ಬಂಡಾಯ MLA. ನೋಟಿಸ್ ನೀಡಿದ ಮರುದಿನವೇ ಉತ್ತರ ನೀಡಿದ್ದಾರಂತೆ. 72 ಗಂಟೆ ಒಳಗಡೆ ಉತ್ತರ ಕೊಡಬೇಕು ಅಂತ ಹೇಳಿತ್ತು ಹೈಕಮಾಂಡು, ಮರುದಿನನೇ ಉತ್ತರ ಕೊಟ್ಟಿದ್ದಾರೆ. ತಮ್ಮ ತಂಡದ ಎಲ್ಲರ ಅಭಿಪ್ರಾಯ ಕೇಳಿ ಉತ್ತರಿಸಿದ್ದಾರೆ ಯತ್ನಾಳ್. ನೋಟಿಸ್ಗೆ ಯತ್ನಾಳ್ ಉತ್ತರ ನೀಡಿರುವಂತಹ ಮಾಹಿತಿ TV5ಗೆ ಲಭ್ಯ ಆಗಿದೆ. ಹಾಗಾದ್ರೆ ಯತ್ನಾಳ್ ಯಾವೆಲ್ಲ ಅಂಶಗಳನ್ನ ಅಲ್ಲಿ ಹೇಳಿದ್ದಾರೆ, ಏನು ಉತ್ತರ ಕೊಟ್ಟಿದ್ದಾರೆ ಯತ್ನಾಳ್? 9 ಪುಟಗಳಲ್ಲಿ ಏನಿದೆ? ಅದರಲ್ಲೂ ಸಹಜವಾಗಿಯೇ ಈ ಹಿಂದೆ ಅವರಿಗೆ ನೋಟಿಸ್ ಬಂದಾಗ ಹಿಂಗೆ ಹೇಳಿದ್ರು ಅವರು, ಉತ್ತರ ಕೊಡಲ್ಲ ನೋಟಿಸ್ಗೆ, ಅದರಲ್ಲಿ ಏನಿದೆ ಉತ್ತರ ಕೊಡುವಂಥದ್ದು, ನಾನು ಅಂಜಲ್ಲ ಜಗ್ಗಲ್ಲ ಬಗ್ಗಲ್ಲ ಇಂಥ 100 ನೋಟಿಸ್ ಬಂದರು ಅಂತ ಹೇಳಿದರು. ಈಗ ಆವತ್ತು ಮರುದಿನವೇ ನೋಟಿಸ್ ಕೊಟ್ಟ ಮರುದಿನವೇ ಯತ್ನಾಳ್ ಉತ್ತರವನ್ನು ಕೊಟ್ಟಿದ್ದಾರಂತೆ. TV5ಗೆ ಕಂಪ್ಲೀಟ್ ಆಗಿ ಲಭ್ಯ ಆಗಿದೆ ಯತ್ನಾಳ್ ಕೊಟ್ಟಿರುವಂಥ ಆ ಉತ್ತರಗಳು. ಇಲ್ಲಿ ನೋಡಿ, ಕೆಲವು ಮೂಲಗಳ ಪ್ರಕಾರ ಯತ್ನಾಳು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ವಿರುದ್ಧ ದೂರುಗಳ ಸುರಿಮಳೆನೇ ಸುರಿಸಿದ್ದಾರಂತೆ ಆ ಉತ್ತರದಲ್ಲಿ. ನಾವು ವಕ್ಫ್ ಹೋರಾಟವನ್ನು ಮಾಡಿದ್ವಿ, ತಂಡ ಕಟ್ಟಿಕೊಂಡು, ನಾವಿಲ್ಲಿ ಬಣ ರಾಜಕಾರಣ ಮಾಡ್ತಾ ಇಲ್ಲ, ವಿಜಯೇಂದ್ರ ಮಾಡ್ತಾ ಇರೋದು. ಹಿರಿಯರನ್ನ ಕಡೆಗಣಿಸಿ ನಿಷ್ಠಾವಂತರನ್ನ ಮೂಲೆ ಗುಂಪು ಮಾಡಿ ತಮ್ಮದೇ ತಂಡ ಕಟ್ಟಿಕೊಂಡು ವಿಜಯೇಂದ್ರ ಹೋಗ್ತಿದ್ದಾರೆ. ನಾವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ, ನಾವು ಭ್ರಷ್ಟಾಚಾರವನ್ನು ಮಾಡಿಲ್ಲ, ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಕೆಲಸ ಮಾಡ್ತಾ ಇದ್ದೇವೆ. ವಿಜಯೇಂದ್ರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ದಾರೆ. ಎಲ್ಲ ವಿಚಾರಗಳನ್ನು ಆ ಉತ್ತರದಲ್ಲಿ ಹೇಳಿದ್ದಾರಂತೆ ಬಸನಗೌಡ ಪಾಟೀಲ್ ಯತ್ನಾಳ್. ಅಂದರೆ ಅವರಿಗೆ ನೋಟಿಸ್ಗಳು ಬಂದಂತಹ ಸಂದರ್ಭದಲ್ಲಿ ಸಹಜವಾಗಿ ಕುತೂಹಲ ಇರುತ್ತೆ, ಏನು ಉತ್ತರ ಕೊಡ್ತಾರಪ್ಪ, ನೋಟಿಸ್ ಉತ್ತರ ಕೊಡದೇ ಇದ್ರೆ ಉಚ್ಚಾಟನೆ ಮಾಡಿಬಿಡ್ತಾರ ಯತ್ನಾಳ್ ಅವ್ರನ್ನ ಅಂಥೇಳಿ. ಆದರೆ ಈಗ ಅವರು ಉತ್ತರ ಕೊಟ್ಟಿರೋದ್ರಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನು ನಾವು ಹೇಳೋದಾದರೆ, ವಿಜೇಂದ್ರ ವಿರುದ್ಧ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದಾರೆ. ತಮಗಿಷ್ಟ ಬಂದವ್ರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ.
ಪದಾಧಿಕಾರಿಗಳ ಆಯ್ಕೆ ಆಗಿರ್ಬೋದು, ತಮ್ಮ ಸುತ್ತಮುತ್ತ ಏನಿದೆ ಬಿಜೆಪಿ ಕಚೇರಿಯಲ್ಲಿ ತಮಗೆ ಬೇಕಾದವ್ರನ್ನ ಇಟ್ಕೊಂಡಿದ್ದಾರೆ, ನಮ್ಮನ್ನು ಕಡೆಗಣಿಸಿದ್ದಾರೆ, ನಮ್ಮ ಅಭಿಪ್ರಾಯವನ್ನು ತೆಗೆದುಕೊಳ್ತಾ ಇಲ್ಲ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, ಉತ್ತರ ಕೊಡಲ್ಲ ಎನ್ನುತ್ತಲೇ ಅವತ್ತು ಮರುದಿನವೇ ಯತ್ನಾಳ್ ಉತ್ತರವನ್ನು ಕೊಟ್ಟಿದ್ದಾರಂತೆ. ಅಂದರೆ ಬಹುತೇಕವಾಗಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ವಿರುದ್ಧವೇ ಆ ಅಂಶಗಳನ್ನ ಉಲ್ಲೇಖ ಮಾಡಿಕೊಂಡು ಉತ್ತರ ಕೊಟ್ಟಿರಬಹುದಾ? ಅಂದರೆ ಆ 9 ಪುಟಗಳಲ್ಲಿ ಏನೆಲ್ಲ ಇದಾವೆ ಅನ್ನುವಂಥದ್ದು.
ಪ್ರಭು, ಭಿನ್ನರ ಬಳಗ ನಾಯಕ ಯತ್ನಾಳ್ ಅವರು ಈಗ ಅಂದ್ರೆ ಈ ಹಿಂದೆ ತಾವು ನೋಟಿಸ್ ನೀಡಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಿದ್ದಂತಹ ಸ್ಟೇಟ್ಮೆಂಟ್ಗೆ ವಿರುದ್ಧವಾಗಿ ಅವರು ತಮ್ಮ ನಡೆಯನ್ನು ದಾಖಲಿಸಿದ್ದಾರೆ. ಅಂದ್ರೆ ಶಿಸ್ತಿನ ಪಕ್ಷದ ಸಿಪಾಯಿಯಾಗಿ ನಾನು ಶಿಸ್ತನ್ನ ಮೀರುವುದಿಲ್ಲ ಅನ್ನುವಂತ ಮಾತನ್ನ ಹಿಂದೆ ಕೂಡ ಹೇಳಿದ್ರು. ಆದ್ರೆ ಮಾಧ್ಯಮಗಳೆದುರು ಕೊಟ್ಟಿರುವಂತಹ ಹೇಳಿಕೆ ಸಂದರ್ಭದಲ್ಲಿ ಅದನ್ನ ಬದಲಾಯಿಸಿ ಬೇರೆ ರೀತಿಯಾದಂತಹ ವ್ಯಾಖ್ಯಾನ ಬರುವಂತಹ ಹೇಳಿಕೆಯನ್ನು ಅವರು ದಾಖಲಿಸಿದ್ರು. ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಸಿಕ್ಕಿರೋದ್ರಲ್ಲಿ ಯತ್ನಾಳ್ ಅವರು ಪಕ್ಷದ ಶಿಸ್ತು ಸಮಿತಿ ಕೊಟ್ಟಿದ್ದಂತಹ ನೋಟಿಸ್ಗೆ ಉತ್ತರವನ್ನ ಕೊಟ್ಟಿದ್ದಾರೆ. 9 ಪುಟಗಳ ಈ ಉತ್ತರದಲ್ಲಿ ತಾವು ಪಕ್ಷದ ವಿಚಾರದಲ್ಲಿ ನಡೆದುಕೊಂಡಿರುವ ನಿಲುವು ಮತ್ತು ಪಕ್ಷ ತೆಗೆದುಕೊಳ್ತಿರುವಂತಹ ನಿರ್ಧಾರಗಳ ಬಗ್ಗೆ ಕೂಡ ಉಲ್ಲೇಖಿಸಿದ್ದಾರೆ. ಜೊತೆಗೆ ಪಕ್ಷಕ್ಕೆ ಇದುವರೆಗೆ ತಾವು ಮಾಡಿದಂತಹ ಕರ್ತವ್ಯಗಳು, ಕೆಲಸ ಕಾರ್ಯಗಳ ಬಗ್ಗೆ ಕೂಡ ಮಾಹಿತಿಯನ್ನು ಒದಗಿಸಿರುವಂತವರು ಈ ಸಂಬಂಧಪಟ್ಟ ಹಾಗೆ ಸರ್ಕಾರ ಅಂದ್ರೆ ಪಕ್ಷದ ಒಳಗಿನ ನಿಲುವುಗಳು ಏನೇನಿರ್ತವೆ ಅನ್ನೋದರ ಬಗ್ಗೆ ಕೂಡ ಮಾಹಿತಿಯನ್ನ ನಾನು ನೀಡಿದ್ದೇನೆ ಅನ್ನುವಂತಹದನ್ನ ಹೇಳ್ಕೊಂಡಿದ್ದಾರೆ. ನಾವು ಪಕ್ಷವನ್ನ ಬೆಳೆಸುವಂತ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದೇವೆ ಅಥವಾ ಹೋರಾಟವನ್ನ ಮಾಡ್ತಿದ್ದೇವೆ, ಅದನ್ನೇ ಪಕ್ಷ ವಿರೋಧಿ ನಿಲುವು ಅನ್ನೋದಾದ್ರೆ ಅದನ್ನ ಯಾವ ರೀತಿ ನಾವು ಬಣ್ಣಿಸಬೇಕು ಅಥವಾ ಅದನ್ನ ನಾವು ಯಾವ ರೀತಿ ಪಕ್ಷದಲ್ಲಿ ತೊಡಗಿಸಿಕೊಳ್ಬೇಕು ಅನ್ನುವಂಥ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ಉಳಿದಂತೆ ರಾಜಕೀಯ ಕಾರಣಗಳನ್ನೇ ಮುಂದಿಟ್ಟು ಪಕ್ಷದ ಶಿಸ್ತಿನ ಸಮಿತಿಯ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿರುವಂತಹ ಅವರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಮರ್ಥವಾದಂತಹ ಉತ್ತರವನ್ನು ನಾನು ನೀಡಿದ್ದೇನೆ ಅನ್ನುವಂಥ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ. ಸೊ ಇದನ್ನು ಹೊರತುಪಡಿಸಿ ಈಗ ಈ ಬೆಳವಣಿಗೆಗಳ ನಡುವೆ ಮತ್ತೆ ರಾಜ್ಯಾಧ್ಯಕ್ಷರ ಆಯ್ಕೆಯ ಸನ್ನಿವೇಶ ಹೆಚ್ಚಾಗ್ತಾ ಇರೋದ್ರಿಂದಾಗಿ ಅದಕ್ಕೆ ಪೂರಕವಾಗುವಂತಹ ಬೆಳವಣಿಗೆಯನ್ನ ಕೂಡ ದಾಖಲಿಸಬೇಕಾದಂತಹ ಅನಿವಾರ್ಯತೆ ಇದೆ. ಭಿನ್ನರ ಬಣ ಇದಕ್ಕೆ ಅಗತ್ಯವಾದಂತಹ ತಯಾರಿಯನ್ನ ಮಾಡ್ತಾ ಇದೆ. ಇದೇ ತಿಂಗಳ 20ರಂದು ಪ್ರತ್ಯೇಕ ಸಭೆಯನ್ನ ಮಾಡಿ ತಮ್ಮ ಬಣದ ಸದಸ್ಯರ ಅಭಿಪ್ರಾಯವನ್ನು ಕೂಡ ಇದರ ಜೊತೆಗೆ ಲಗತ್ತಿಸುವಂತಹ ಪ್ರಕ್ರಿಯೆಯಲ್ಲಿ ಭಾಗವಹಿಸುವುದಾಗಿ ಕೂಡ ಹೇಳ್ಕೊಂಡಿದ್ದಾರೆ. ಸೊ ಒಟ್ಟಾರೆ ಭಿನ್ನರ ಬಣದಿಂದ ಈಗ ಯಾವುದೇ ರೀತಿಯಲ್ಲಿ ಶಿಸ್ತು ಕ್ರಮ ಉಲ್ಲಂಘನೆ ಆಗದ ರೀತಿ ನೋಡಿಕೊಳ್ಳುವುದರ ಜೊತೆಗೆ ಪಕ್ಷಕ್ಕೂ ಇಲ್ಲೂ ಕೂಡ ಸಮಸ್ಯೆ ಆಗದ ರೀತಿಯಲ್ಲಿ ನಡ್ಕೊಳ್ಳುವಂತ ನಿರ್ಧಾರವನ್ನು ಮಾಡಿದ್ದಾರೆ. ಶಿಸ್ತಿನ ಪರಿಧಿಯನ್ನು ಮೀರದ ರೀತಿಯಲ್ಲಿ ತಮ್ಮ ಹೋರಾಟವನ್ನು ಮಾಡೋದಕ್ಕೆ ಅವರು ಚಿಂತನೆಯನ್ನು ರೂಪಿಸ್ತಾ ಇದ್ದಾರೆ. ಪ್ರಭು,
ಅಂದರೆ ರಾಕೇಶ್, ಈಗ ಯತ್ನಾಳ್ಗೆ ನೋಟಿಸ್ ಕೊಟ್ಟರು, ಇನ್ನೇನ್ ಮೇಲೆ ಬಹಿರಂಗ ಹೇಳಿಕೆಗಳಿಗೆ ಕಡಿವಾಣ ಹಾಕ್ಬೋದು ಅಂತೇಳಿ ಕೆಲವರು ಭಾವಿಸಿದ್ರು ವಿಜೇಂದ್ರ ಬಣದವರು. ಆದರೆ ಈಗ ಅವರು ಸಮರ್ಥವಾಗಿ ಎಲ್ಲ ಉತ್ತರಗಳನ್ನು ಕೊಟ್ಟಿದ್ದಾರೆ ಆ ನೋಟಿಸ್ಗೆ ಅಂತ ಹೇಳಿದರೆ, ಹಾಗೆ ನೋಟಿಸ್ ಬರ್ತಾನೆ ಇರುತ್ತೆ, ಉತ್ತರಗಳನ್ನು ಕೊಡ್ತಾನೆ ಇರ್ತಾರೆ. ಅಂದರೆ ಇದು ಅಸಮಾಧಾನಗಳು ಹಾಗೆ ಮುಂದುವರಿಯುತ್ತೆ ಅನ್ನುವಂಥದ್ದು. ಹಾಗಾದರೆ ಇದು ಕಂಟಿನ್ಯೂಸ್ ಆಗಿ ಮುಂದುವರಿಯುತ್ತಾ ಬಿಜೆಪಿಯಲ್ಲಿ ಬಗೆಹರಿಯಲ್ವಾ ಹಾಗಾದ್ರೆ ಅಂತ?
ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಆದ್ರೆ ಯತ್ನಾಳ್ ಅವರು ತಮ್ಮ ಹಿಂದಿನ ದಾಟಿಯನ್ನ ಮುಂದುವರಿಸುವಂತ ಸಾಧ್ಯತೆಗಳು ಇದೆ. ಜೊತೆಗೆ ಭಿನ್ನರ ಬಳಗ ಇನ್ನಷ್ಟು ವಿಸ್ತರಿಸುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗ್ತಾ ಇದೆ. ಈಗಾಗಲೇ ತಮ್ಮ ಅಸಮಾಧಾನದ ವಿಚಾರವನ್ನ ವರಿಷ್ಠರ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯಾದಂತಹ ಸ್ಪಷ್ಟ ನಿರ್ಧಾರವನ್ನ ವರಿಷ್ಠ ಬಳಗ ತೆಗೆದುಕೊಳ್ಳದೆ ಇರೋದ್ರಿಂದಾಗಿ ಅದರ ಬಗ್ಗೆ ಈಗಲೂ ಕೂಡ ಆ ತಂಡಕ್ಕೆ ಅಸಮಾಧಾನ ಇದೆ. ಪಕ್ಷದ ನಿಲುವನ್ನ ಸಮರ್ಥವಾಗಿ ಮಂಡಿಸಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಅದಕ್ಕಾಗಿ ತಮ್ಮ ಹೋರಾಟವನ್ನ ದಾಖಲಿಸುವಂತ ನಿಟ್ಟಿನಲ್ಲಿ ಮತ್ತೆ ಮತ್ತೆ ಸಭೆಗಳನ್ನ ಮಾಡಿ ಆಗ್ರಹವನ್ನ ಮಾಡ್ತಲೇ ಇದ್ದಾರೆ. ಈ ಬಾರಿಯಾದ್ರೂ ವರಿಷ್ಠರು ಅದಕ್ಕೆ ಸ್ಪಷ್ಟ ಉತ್ತರವನ್ನ ಕೊಡ್ತಾರೆ ಅನ್ನುವಂತಹ ನಿರೀಕ್ಷೆಯೊಂದಿಗೆ ಸಭೆಯನ್ನ ಕೂಡ ಮಾಡ್ತಿದ್ದಾರೆ ಬಾಬು.
Thank you Rakesh ಮಾಹಿತಿಗಾಗಿ.